ಕಾರಟಗಿ ಪಟ್ಟಣದ ನೌಲಿ ರಸ್ತೆಯ ಶ್ರೀ ಕೆರೆ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಕಾರಟಗಿ ಹಾಗೂ ವನಸಿರಿ ಫೌಂಡೇಶನ್ ತಾಲೂಕು ಘಟಕ ಕಾರಟಗಿ ವತಿಯಿಂದ SSLC ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ ಹಾಗೂ ವಿದ್ಯಾರ್ಥಿಗಳಿಗೆ ಸಸಿಗಳ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ್, ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದ ಚನ್ನಪ್ಪ ಕೆ ಹೊಸಳ್ಳಿ, ಮಸ್ಕಿ ತಾಲೂಕು ಅಧ್ಯಕ್ಷರಾದ ರಾಜು ಬಳಗಾನೂರು, ಪರಿಸರ ಪ್ರೇಮಿ ಬಸವರಾಜ್ ಬಡಿಗೇರಿ ಕೆ ಹೊಸಳ್ಳಿ, ಪ್ರೊಫೆಸರ್ ಸಿದ್ದು ಯಾಪಲಪರ್ವಿ ಕಾರಟಗಿ ಪ್ರಾಚಾರ್ಯರು ಹಾಗೂ ಸಾಹಿತಿಗಳು ಗದಗ್, ರಾಮಾಂಜನೇಯ ಸರ್ ಪ್ರಾಂಶುಪಾಲರು ಶ್ರೀ ಕೆರೆಬಸವೇಶ್ವರ PU college Karatagi, Ramesh ಕೋಟೆ ಗಣಿತ ಶಿಕ್ಷಕರ ಸಂಘದ ಅಧ್ಯಕ್ಷರು ಗಂಗಾವತಿ ತಾಲೂಕು, ದೇವೇಂದ್ರಪ್ಪ ವಡಬಡಗಿ ಗಣಿತ ಶಿಕ್ಷಕರು ಶರಣಬಸವೇಶ್ವರ ಪ್ರೌಢಶಾಲೆ ಕಾರಟಗಿ, ವಿಜಯಕುಮಾರ್ NT ವಿಜ್ಞಾನ ಶಿಕ್ಷಕರು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಾರಟಗಿ, ವಿಕ್ರಮ್ HM ತರಬೇತಿದಾರರು expert English hand writing, Shivakumar Allur Vanasiri foundation Karatagi taluk ಘಟಕದ ಕಾರ್ಯದರ್ಶಿ, ಲಕ್ಷ್ಮೀ ಶಿವಕುಮಾರ್ ಅಳ್ಳೂರು ಅಧ್ಯಕ್ಷರು ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಕಾರಟಗಿ, ಶಿವರಾಜ್ ಹೊಸಮನಿ ಸಹ ಶಿಕ್ಷಕರು ಬೇವಿನಾಳ್ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಪರಿಸರ ಸಂರಕ್ಷಣೆ, ಮನೆಗೊಂದು ಮರ, ಮನೆಗೊಂದು ಮರ, ಮನೆಗೊಂದು ಮರ. ಇದು ಹೆಂಗೈತಿ ನೋಡ್ರಿ ಇದು. ಮನೆಗೊಂದು, ಊರಿಗೊಂದು.
ಜಗತ್ತಿನಲ್ಲಿ ಬಹಳ ಶಾಣ್ಯರು ಯಾರಾಗ್ಯಾರ ಅಂದ್ರೆ 10th fail ಆದವರ ಬಹಳ ಶಾಣ್ಯರಾಗ್ಯಾರ ಅಂತ. ಎಲ್ಲರೂ ರ್ಯಾಂಕ್ ಬಂದ್ರ ಶಾಣ್ಯರ್ ಅಂತಾರ, ಫೇಲ್ ಆದವರಿಗೂ ಮಾರ್ಕೆಟ್ ಇದೆ. ಅವ್ರೊಂದು 10-15 ಉದಾಹರಣೆ ಕೊಟ್ಟರು. 10th failed kids who have become the world famous in the life. 10ನೇ class fail ಆಗಿ ಜಗತ್ತಿನಲ್ಲಿ ವರ್ಲ್ಡ್ ಫೇಮಸ್ ಆಗಿದ್ದಾರೆ. ಆಮೇಲೆ ನಾನು ಕಷ್ಟಪಟ್ಟು 10th pass ಆದೆ, ಕರ್ನಾಟಕ ಕಾಲೇಜ್ ಹೋದೆ ಧಾರವಾಡದಲ್ಲಿ. ಬಹಳ ಶ್ರದ್ಧೆಯಿಂದ ನಾನು ಕ್ಷಣ ಕ್ಷಣಕ್ಕೆ ಏನ್ ನೆನಪು ಮಾಡ್ಕೊಳ್ತಿದ್ದೆ, ನನಗೆ ನಮ್ಮ ಬೀಗರ ಮಕ್ಕಳು ಬಂದು ಅವಮಾನ ಮಾಡಲ್ಲ, ಅವ್ರೇನ್ ಆಮೇಲೆ ನಮಗೆ ತಿಳಿಲಾರ್ದ ಏನ್ ಮಾಡುವ, ನಮ್ಗೆ ತಿಳಿಬಾರ್ದಂದ್ರೆ ಏನ್ ಮಾಡ್ತಿದ್ರು, ಅವರವರ ಇಂಗ್ಲೀಷ್ನಾಗ ಮಾತಾಡ್ತಿದ್ರು, ನಮ್ಗೆ ಅರ್ಥ ಆಗ್ತಿದ್ದಿಲ್ಲ, ಸ್ವಲ್ಪ ಸ್ವಲ್ಪ ತಿಳಿತಿತ್ತು ಅಷ್ಟ. ಮುಂದೆ ಯಾರು ನನಗ ಹೈಸ್ಕೂಲ್ ಆಗಿದ್ದಾಗ ಇನ್ಸಲ್ಟ್ ಮಾಡಲ್ಲ, ಅವರು ಕೂಡ ಇಂಗ್ಲೀಷ್ ಮಾತನಾಡಿ ಅವರಿಗೆ ನೀರು ಇಳಿಸ್ಬೇಕಪ್ಪ. As those who have insulted me, I should speak to them in English and make them nervous was my dream. ಅವರಿಗೆ ನರ್ವಸ್ ಮಾಡ್ಬೇಕಂತೇಳಿ ನಾನು ಭಾಳ ಕಷ್ಟಪಟ್ಟು PUC ಓದಿದೆ, BA English ಮಾಡಿದೆ, MA English ಮಾಡಿದೆ. ನನಗೆ ಬೇಕಾದ ನೌಕರಿ ಸಿಕ್ತಿತ್ತು ಅವಾಗ. ಅದು ನಾ ಏನು ಡಿಸೈಡ್ ಮಾಡಿದೆ ಅಂದ್ರೆ, ನನ್ನ ಹಾಗೆ 10th ಸ್ಟ್ಯಾಂಡರ್ಡ್ನಲ್ಲಿ ಅವಮಾನ ಎದುರಿಸಿದ ಗ್ರಾಮೀಣ ಬಡ ಕನ್ನಡ ಮಾಧ್ಯಮದ ಮಕ್ಕಳಿಗೆ ಕಾಲೇಜ್ನಲ್ಲಿ ಇಂಗ್ಲಿಷ್ ಕಲಿಸ್ಬೇಕನ್ನೋ ಏಕೈಕ ಉದ್ದೇಶದಿಂದ ನಾನೇನದೆ, I became English lecturer in my life. ಅವಾಗ BA English ಮಾಡಿದವರಿಗೆ ಭಾರಿ ಬೆಲೆ ಇತ್ತು. MA English ಮಾಡಿದ್ದೆ, ಬೇಕಾದಷ್ಟು ಅವಕಾಶಗಳಿದ್ವು. ಆದ್ರೆ ನಾನೇನು ನಿರ್ಣಯ ಮಾಡಿದೆ, ನಮ್ಮ ಭಾಗದ ಗಂಗಾವತಿ, ಕಾರಟಗಿ, ಸಿಂಧನೂರು, ರಾಯಚೂರು, ಕೊಪ್ಪಳ ಈ ಭಾಗದ ಗ್ರಾಮೀಣ ಸರ್ಕಾರಿ ಶಾಲೆಯಿಂದ ಬಂದ ಮಕ್ಕಳು ಕಾಲೇಜಿಗೆ ಬಂದ ಕೂಡ ಇಂಗ್ಲೀಷ್ ಕಲಿಯಕ್ಕೆ ಬಹಳ ಒದ್ದಾಡ್ತಾರ. ನಾ ಹೆಂಗೆ ಒದ್ದಾಡಿದೆ 6-7 ತಿಂಗಳ ಏನೂ ತಿಳಿಲಾರ್ದ, ಹಂಗಾಗಬಾರ್ದು ಅಂತ ತಿಳ್ಕೊಂಡು I became lecturer in English. ಆಮೇಲೆ ಯಾರು ನಾನು ಹೈಸ್ಕೂಲ್ನಲ್ಲಿದ್ದಾಗ ನನ್ನ ಜೊತೆ ಅಸಹ್ಯ ಮಾಡಿದ್ರಲ್ಲ, ಅವರು ನಾನು ಇಂಗ್ಲೀಷ್ ಮಾತಾಡೋದನ್ನ ಕೇಳಿ ಒಂದ್ಸಲ ಅವ್ರ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು, ಸ್ಟೇಜ್ ಮೇಲೆ ಕುಂತಿದ್ರು. ಅವ್ರು ಇವನೇನು ಕಮ ಕಮ ಮಾತಾಡ್ತಾನ ಅಂತ ತಿಳ್ಕೊಂಡಿದ್ರು. Then I banged, I started to speak in English for continuously 50 minutes. 50 ನಿಮಿಷ ಮಾತಾಡಿದೆ. ಯಾರು ನನಗೆ ಹೈಸ್ಕೂಲಾಗ ಇನ್ಸಲ್ಟ್ ಮಾಡಿದ್ರಲ್ಲ, ಅವ್ರಿಗೆ ನೆನಪೇ ಇಲ್ಲ ನಾ ಹೈಸ್ಕೂಲಾಗ ನನಗೆ ಇನ್ಸಲ್ಟ್ ಮಾಡ್ಯಾನಿ ಅಂತ ಹೇಳಿ. ಆಮೇಲೆ, "ಏ, you have spoken excellent, really, what is the inspiration behind this?" ಅಂತ ಕೇಳಿದ್ರು. ನಿನಗೆ ಪ್ರೇರಣೆ ಯಾರು ಅಂತ ಕೇಳಿದ್ರು. ನೀನ ನೋ ಮಾರಾಯ, you are the inspiration to me. ನಾ ಹೆಂಗ? Because you insulted me. ಯಾಕೆ ನೀ ಪ್ರೇರಣೆ ಅಂದ್ರೆ ನೀ ನನಗೆ ಅವಮಾನ ಮಾಡಿ. ಮತ್ತೆ ಅವಮಾನ ಮಾಡಿ ಅಂತ ನೀನು ನನ್ನ ಮೇಲೆ ಸಿಟ್ಟಿಲ್ಲ ನಂದು? ಇಲ್ಲ, ಸಿಟ್ಟಿಲ್ಲ. I salute you, I respect you. ಯಾರು ನಮಗೆ ಅವಮಾನ ಮಾಡ್ತಾರ, ಯಾರು ಅಸಹ್ಯ ಮಾಡ್ತಾರ, ಅವ್ರ ಮೇಲೆ ನಾವು ಸಿಟ್ಟು ಹೇಳ್ಬಾರ್ದು. We should be very thankful to them for inspiring us in the name of insult. ಅವಮಾನದ ಮೂಲಕ ನಮ್ಗೆ ಯಾರು ಅವಮಾನ ಮಾಡ್ತಾರಲ್ಲ, ನಿಮ್ಗೆ ಯಾರು ಅಸಹ್ಯ ಮಾಡ್ತಾರಲ್ಲ, ಸರ್ಕಾರಿ ಶಾಲೆಗೆ ಹೋಗ್ತೀರನ, ಯಾಕೆ ಪ್ರೈವೇಟ್ ಸ್ಕೂಲ್ಗೆ ಹಚ್ಚಿಲ್ಲನ, ನಿಮ್ಮ ತಂದೆ ತಾಯಿ ಹತ್ರ ರೊಕ್ಕ ಇಲ್ಲನ ಅಂತ ಕೇಳ್ತಾರಲ್ಲ, ಹಾ ಇಲ್ಲಪ್ಪ ಹಚ್ಚಿಲ್ಲ, ಏನೀಗ ಏನಾಯ್ತು, ನಿನಗೇನು ತ್ರಾಸಾತು, ನೀ ಏನು ಮಹಾ ಯೂನಿಫಾರ್ಮ್ ಹಾಕೊಂಡು, ಅವು ಕೊಳತು ವಾಸನೆ ಬರೋಂಥ ಸಾಕ್ಸ್ ಹಾಕೊಂಡು, ಮುಂದೆ ಹರಿದು ಹೋಗಿರೋಂಥ ಬೂಟ್ ಹಾಕೊಂಡು, what is next? Boot ಹಾಕೊಂಡ್ರೆ ಕಾಲು ವಾಸನೆ ಬರ್ತಂತ ನಾ ಬೂಟ್ ಹಾಕೊಂಡಿಲ್ಲಪ್ಪ, ಏನೀಗ? ಆ ಕಾರಟಗಿ ಸೆಕ್ಯೂರ್ ಟೈ ಹಾಕೊಂಡ್ರೆ ಹುಚ್ಚ ಅಂತಾರ, ನಾ ಟೈನ ಹಾಕೊಂಡಿಲ್ಲ, ಏನೀಗ? This is you should be your reaction. ಹಂಗಂದ್ರಿ ಅಂತಲ್ಲ, ಹಂಗ ಮನಸ್ನಾಗ ಅನ್ಕೊಳ್ರಿ. ಯಾರಿಗೂ ಅವಮಾನ ಮಾಡಿದವರಿಗೆ ತಕ್ಷಣ ಅವಮಾನ ಮಾಡೋದೇನು ದೊಡ್ಡ ಸ್ಥಾನ ಅಲ್ಲ. But we should be very proactive, reactive. You should nurture your dream. ನಿಮ್ಮ ಕನಸುಗಳನ್ನ ನರ್ಚರ್ ಮಾಡಿ ಸಾಕಾರಗೊಳಿಸಿ ಜೀವನದೊಳಗ ನೀವು ಅನ್ಕೊಂಡಿದ್ದನ್ನು ಸಾಧಿಸ್ತೀರಿ. ಜೀವನದೊಳಗೆ ಎರಡೇ ಎರಡು ಇಂಪಾರ್ಟೆಂಟ್, ದೇಹ ಮತ್ತು ಮನಸ್ಸು. ಆರೋಗ್ಯಪೂರ್ಣ ದೇಹ, ಆತ್ಮವಿಶ್ವಾಸದ ಮನಸ್ಸು ಎರಡೇ ನಿಮ್ಮ ದೇಹದಲ್ಲಿ, ನಿಮ್ಮ ದೇಹದ, ನಿಮ್ಮ ಬದುಕಿನ ಗುರಿ ಆಗಬೇಕು, ನಿಮ್ಮ ಬದುಕಿನ ಸಹಜವಾಗಿರುವಂತಹ ಕನಸಾಗಬೇಕು. ನೀವು 10th ಎಷ್ಟು ಮಾರ್ಕ್ಸ್ ತಗೊಳ್ತೀರಿ, ಎಷ್ಟು ಮೆರಿಟ್ ಬರ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೀವು ನಿಮ್ಮ ಭವಿಷ್ಯದಲ್ಲಿ ಏನು ಮಾಡ್ತೀರಿ, ಹೆಂಗೆ ಸಕ್ಸಸ್ ಆಕ್ಕಿರಿ. Our marks are not the measurement of our success. Our marks is not the identification of our existence. ಎಷ್ಟು ಮಾರ್ಕ್ಸ್ ತಗೊಳ್ತೀವಿ ಅನ್ನೋದು ಮುಖ್ಯ ಅಲ್ಲ, ಜೀವನದೊಳಗ ಎಷ್ಟು ಸಕ್ಸಸ್ ಆಕ್ಕೀರಿ ಅನ್ನೋದು ಮುಖ್ಯ. ಅಂತ ಒಂದು ದೊಡ್ಡ ಸಕ್ಸಸ್ ಕಡೆ ನಿಮ್ ಗುರಿ ಇರ್ಬೇಕು. IAS ಆಗ್ತೀರಾ, KAS ಆಗ್ತೀರಾ, ಲಾಯರ್ ಆಗ್ತಿರೋ, ಡಾಕ್ಟರ್ ಆಗ್ತಿರೋ, ಇಂಜಿನಿಯರ್ ಆಗ್ತಿರೋ, ಈಗ ಡಿಸೈಡ್ ಮಾಡಿ. ಈಗ ಡಿಸೈಡ್ ಮಾಡಿ ನೀವು ಅದ್ರ ಆಧಾರದ ಮೇಲೆ PUC ಮಾಡಿ. ಅದೆಲ್ಲ ಬಿಟ್ಟು ನಾ ಏನಿಲ್ಲ, ಸ್ವಯಂ ಉದ್ಯೋಗಿ ಆಗ್ತೀನಿ, ನಾನು ಎಂಟರ್ಪ್ರಿನರ್ಶಿಪ್, ಸ್ವಂತ ಉದ್ಯೋಗ ಮಾಡ್ತೀನಿ, ನಾನು ಮತ್ತೊಬ್ಬರ ಕೈಯಲ್ಲಿ ನೌಕರದಾರ ಆಗಂಗಿಲ್ಲ, ನಾನೇ ಅನೇಕ ಜನರಿಗೆ ನೌಕರಿ ಮಾಡ್ತೀನಿ ಅಂದ್ರೆ you can become entrepreneur, ಉದ್ಯಮಶೀಲರಾಗ್ಬೋದು. ಜಗತ್ತು ಬಹಳ ವಿಶಾಲವಾಗಿದೆ. ಇವತ್ತು ಇಡೀ ಜಗತ್ತು ಭಾರತಕ್ಕೆ ಮರ್ಯಾದೆ ಕೊಡೋದು ಎರಡೇ ಎರಡು ಕಾರಣಗಳು. ಭಾರತ ದೇಶದಲ್ಲಿ ಯುವಕರು ಬಹಳ ಜ್ಞಾನವಂತರು, ಸಂಪತ್ಭರಿತರು, ಆತ್ಮವಿಶ್ವಾಸ ಇದೆ. ನೀವು ರೈ ದೊಡ್ಡ ಅಂತ ಅಳಂಗಿಲ್ಲ, ದುಃಖ ಪಡಂಗಿಲ್ಲ. ಉಪವಾಸ ಅದೀನಿ ಅಂತಂದ್ರೆ ನೀವು ವ್ಯಥೆ ಪಡಂಗಿಲ್ಲ. ಏ ಸಿಕ್ಕಾಗ ದವಾಸ್ ತಿಂದ್ರ ಆತಳ ಅಂತ ಒಂದ ವಾರದ ಒಂದ್ ದಿವಸ ತಿಂದ್ಬಿಡ್ತೀರಿ. ಆದ್ರೆ ಬೇರೆ ದೇಶದಾಗ ಟೈಮ್ ಸರಿ ಊಟ ಸಿಲ್ಲ, "Mummy, I am very hungry, don't give me food, I will kill you. ಜಲ್ದಿ ಊಟ ಕೊಡಲ್ಲ, ನಾನು ನಿನ್ ಕೊಂದ ಬಿಡ್ತೀನಿ ನೋಡು." ನೀವು ಹಂಗಲ್ಲ, ನೀ ಏನ್ ಮಾಡ್ತಿ ಮಾಡ್ಕೋ, ಇದ್ದಲ್ಲಿ ತಿಂದು ಬರ್ತೀನಿ ನಾನು. This is the beauty of our life, this is the beauty of our nature. ಅಂತ ಒಂದು ಆತ್ಮವಿಶ್ವಾಸವನ್ನು ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳು ಪಡ್ಕೊಂಡು.